ಮಾಧ್ಯಮ ಮಿತ್ರರಿಗೆಲ್ಲ ನಮಸ್ಕಾರ. ಈ ಪತ್ರಿಕಾಗೋಷ್ಠಿಯ ಪ್ರಮುಖ ಉದ್ದೇಶ ನಮ್ಮಲ್ಲಿ ನಾಳೆಯಿಂದ ನಡೀತಾ ಇರ್ತಕ್ಕಂಥದ್ದು 24, 25, 26 ಅಕ್ಟೋಬರ್ 2025ರಲ್ಲಿ ಅವಧಿಯಲ್ಲಿ ನಡೀತಾ ಇರ್ತಕ್ಕಂಥ ಅಂತಾರಾಷ್ಟ್ರೀಯ ಸಮ್ಮೇಳನದ ಒಂದು ವಿಚಾರವನ್ನು ಮತ್ತು ಆ ರೂಪುರೇಷೆಗಳನ್ನು ಇಲ್ಲಿ ಇದು ಮಾಡಲಿಕ್ಕೆ ನಾವು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಈ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನಕ್ಕೆ 14 ವಿವಿಧ ದೇಶಗಳಿಂದ ವಿದ್ವಾಂಸರು ಮತ್ತು ಸಂಶೋಧನಾರ್ಥಿಗಳು ಬಂದು ಪ್ರಬಂಧವನ್ನು ಮಂಡಿಸ್ತಾರೆ. ನಮಗೆ 2041 ಅಂದರೆ 2041 ಪ್ರಬಂಧಗಳು ಬಂದಿದ್ವು. ಅದರಲ್ಲಿ 191 ಪ್ರಬಂಧಗಳನ್ನು ಗುಣಮಟ್ಟದ ಆಧಾರದ ಮೇಲೆ ಸೆಲೆಕ್ಟ್ ಮಾಡ್ಕೊಂಡಿದ್ದೇವೆ. ಆ ಗುಣಮಟ್ಟದ ಜೊತೆಗೆ ಆ ಪ್ರಬಂಧಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಮಷಿನ್ ಲರ್ನಿಂಗ್ ಅಂತ ಏನು ಎಮರ್ಜಿಂಗ್ ಟೆಕ್ನಾಲಜೀಸ್ ಇದಾವೋ ಅವುಗಳನ್ನು ಉಪಯೋಗಿಸಿಕೊಂಡು ದೇಶದ ಸಮಸ್ಯೆಗಳಾದಂತಹ ಒಂದು ಕೃಷಿಯಲ್ಲಿರ್ತಕ್ಕಂಥ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು ಮತ್ತು ಪರಿಸರ ಸಮಸ್ಯೆಗಳು, engineering for agriculture, engineering for health, engineering for environment, ಇವೆಲ್ಲವನ್ನೂ ಸೇರಿಸಿ ಪ್ರಬಂಧಗಳನ್ನು ಮಂಡಿಸಲಿಕ್ಕೆ ಅವಕಾಶವಿದೆ. ಬಂದಿರತಕ್ಕಂಥ ಸಂಶೋಧನಾರ್ಥಿಗಳು ಈ ಪ್ರಬಂಧಗಳನ್ನು ಮಂಡಿಸ್ತಾರೆ. 3 ದಿನ ಈ ಪ್ರಬಂಧಗಳನ್ನು ಮಂಡಿಸಿ ಮೂರನೇ ದಿನ ಸಮಾರೋಪ ಸಮಾರಂಭ ಇರ್ತದೆ. ನಾನು ಪ್ರಿನ್ಸಿಪಾಲರು Doctor Thippeswamy, Nagarjuna College of Engineering and Technology. So thank you very much. ಏನು ಬರ್ನಿಂಗ್ ಇಶ್ಯೂಸ್ ಇದೆ ಈ ಕೋಲಾರ, ಚಿಕ್ಕಬಳ್ಳಾಪುರ ಅವಿಭಜಿತ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಈ ಎಲ್ಲ ಒಂದು ಏರಿಯಾವನ್ನು ಸೇರಿ ಏನು ಪ್ರಚಲಿತ ಸಮಸ್ಯೆಗಳೇನಿದಾವೆ ಅವುಗಳನ್ನು ಅಡ್ರೆಸ್ ಮಾಡ್ಬೋದು.
ಬೆಂಗಳೂರು ಗ್ರಾಮಾಂತರ.
ಆ ಪ್ರಚಲಿತ ಸಮಸ್ಯೆಗಳಲ್ಲಿ ನಿರುದ್ಯೋಗ ಸಮಸ್ಯೆನೂ ಕೂಡ ಹೌದು. ಸಂಶೋಧನೆ ನಡೆದ್ರೆ ದೇಶಕ್ಕೆ
ವಾಟರ್ ಪ್ರಾಬ್ಲಮ್.
ಈ ನೀರಿಂದು ಅದು ಈಗ ನಾವು ಕೊಡ್ತಾ ಇರ್ತಕ್ಕಂಥ ಒಂದು ಥೀಮಲ್ಲಿ artificial intelligence, engineering for environment sustainability ಅಂತಿದೆ. ಅದರಲ್ಲಿ ನೀರು ಕೂಡ ಸೇರುತ್ತೆ. ಈಗ ನಿಮಗೆ ಈ ಕೋಲಾರ ಜಿಲ್ಲೆಗೆ ಬರ್ತಾ ಇರ್ತಕ್ಕಂಥ ನೀರಿರ್ಬೋದು, ಅದರದ್ದು ಮಾಲಿನ್ಯ ಇರ್ಬೋದು, ಅದರಿಂದ ಉಂಟಾಗ್ತಕ್ಕಂಥ ಪರಿಣಾಮಗಳಿರ್ಬೋದು, ಎಲ್ಲದನ್ನೂ ಕೂಡ ಸಾಲ್ವ್ ಮಾಡಲಿಕ್ಕೆ ಈ ಕಾರ್ಯಕ್ರಮದಲ್ಲಿ ಬರ್ತಕ್ಕಂಥ ಪೇಪರ್ಸ್ ಏನಿದಾವೆ ಈ ಕಂಪ್ಯೂಟರ್ ಟೆಕ್ನಾಲಜಿಯನ್ನು ಬಳಸ್ಕೊಂಡು, ಸೊ ಈ ವಿದ್ಯುನ್ಮಾನ ಟೆಕ್ನಾಲಜಿಯನ್ನು ಬಳಸ್ಕೊಂಡು, ಕಂಪ್ಯೂಟರ್ ಟೆಕ್ನಾಲಜಿಯನ್ನು ಬಳಸ್ಕೊಂಡು ನೀರಿನ ಈ ವಾಟರ್ ಪೊಲ್ಯೂಷನ್ ಅಂತ ಏನು ಹೇಳ್ತೀವಿ ಅದನ್ನು ತಡೆಗಟ್ಟೋದು ಹೇಗೆ ಅನ್ನೋದು ಕೂಡ ಇದಾವೆ ಸರ್. ಈ ಪರ್ಟಿಕ್ಯುಲರ್ ಈ ಇಂಟರ್ನೆಟ್ ಆಫ್ ಥಿಂಗ್ಸ್ ಅಂತ ಏನಿದೆ, ಮತ್ತು ಆಂಟೆನಾಸ್ ಅಂಡ್ ಪ್ರಾಪಗೇಷನ್ಸ್ ಅಂತ ಏನಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಿದೆ, ಮಷಿನ್ ಲರ್ನಿಂಗ್, ಇವೆಲ್ಲವೂ ಕೂಡ ಎಮರ್ಜಿಂಗ್ ಟೆಕ್ನಾಲಜೀಸು. ಈಗ ಬರೀ ಬರ್ನಿಂಗ್ ಇಶ್ಯೂಸ್ ಏನಿದೆ, ಈಗಿರ್ತಕ್ಕಂಥ ಮಾಲಿನ್ಯ ಸಮಸ್ಯೆ, ಈಗ ತಾವು ಹೇಳಿದ್ದೇನಂತಂದರೆ ಮಾಲಿನ್ಯ ಸಮಸ್ಯೆ ಇರ್ಬೋದು, ಪರಿಸರ ಸಮಸ್ಯೆಗಳಿರ್ಬೋದು, ಅವೆಲ್ಲವನ್ನೂ ಸೇರಿಸ್ಕೊಂಡಿದೆ. ಈಗ ನಾವು ಇರ್ತಕ್ಕಂಥ ಈ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನ ಇಂಜಿನಿಯರಿಂಗ್ಗೆ ಸಂಬಂಧಪಟ್ಟಿದ್ದಾದರೂ ಕೂಡ ಇಂಜಿನಿಯರಿಂಗನ್ನು ಬಳಸಿಕೊಂಡು ಪರಿಸರ ಮತ್ತು ಆ ಬೇರೆ ಬೇರೆ ಇದಕ್ಕೆ ಹೇಗೆ ಸೊಲ್ಯೂಷನ್ ಕೊಡ್ಬೋದು ಅಂತಕ್ಕಂಥದ್ದನ್ನು ಈ 191 ಪೇಪರ್ಗಳಲ್ಲಿ ಅದು ಕೂಡ ಅಡಕವಾಗಿರುತ್ತೆ. ಹಾಗಾಗಿ ತಾವು ಹೇಳಿರ್ತಕ್ಕಂಥದ್ದು ಕೂಡ ನಮಗೆ ಗಮನದಲ್ಲಿದೆ. ಅದನ್ನು ಆ ಥರದ ಪೇಪರ್ಗಳು ಕೂಡ ಇದ್ದಾವೆ. ಆ ಪ್ರಬಂಧಗಳು ಕೂಡ ಮಂಡನೆ ಆಗ್ತವೆ.
ಸರ್, ಯಾಕೆ ಕೇಳಿದ್ವಿ ಅಂದರೆ.